ಪಿಗ್ಮೆಂಟೇಷನ್ ಮುಖದಲ್ಲೆಲ್ಲ ವಾಸಿ ಆಗ್ತಿದೆ, ಬಟ್ ಮೂಗು ಮೇಲೆ ಪಿಗ್ಮೆಂಟೇಷನು ಸ್ವಲ್ಪ ನಿಧಾನ ಆಗ್ತಿದೆ ಅಥವಾ ಕಮ್ಮಿ ಆಗೋದು ಲೇಟ್ ಆಗ್ತಿದೆ ಅಲ್ವಾ? ಈ ಎಲ್ಲ ಪ್ರಾಬ್ಲಮ್ಗೆ ಇವತ್ತಿನ ವೀಡಿಯೋಲಿ ಸೊಲ್ಯೂಷನ್ ಇದೆ. ಯಾರ್ಯಾರಿಗೆ ಮೂಗು ಮೇಲೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ವೋ ಅಥವಾ ಕೆನ್ನೆ ಮೇಲೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ವೋ ಫಾಸ್ಟಾಗಿ, ಅಂಥವ್ರಿಗೆ ಒಂದು ಫಾಸ್ಟೆಸ್ಟ್ ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದು ಜಾಸ್ತಿ ಮೂಗು ಮೇಲಿರೋ ಪಿಗ್ಮೆಂಟೇಷನ್ಗೆ ಟ್ಯಾಕಲ್ ಮಾಡೋದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಸ್ಟೆಪ್ ಬೈ ಸ್ಟೆಪ್ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು subscription, 3 dots, like, share, subscribe ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ. ಇದು ಮತ್ತೆ ಹೇಳ್ತಿದ್ದೀನಿ, ಮೂಗು ಮೇಲಿರೋ ಪಿಗ್ಮೆಂಟೇಷನ್ಗೆ ರಾಮಬಾಣ ಇವತ್ತಿನ ವೀಡಿಯೋ. ಹಂಗಂತ ಕೆನ್ನೆಗೆ ಹಾಕಬಾರ್ದು ಅಂತೇನಿಲ್ಲ, ಕೆನ್ನೆಗೂ ಯೂಸ್ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಸ್ಟೆಪ್ ಬೈ ಸ್ಟೆಪ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಇನ್ನೇನೋ ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಾನೊಂದು ಲೇಪನ ಮಾಡಿದ್ದೀನಿ, ಒಂದು ಫೇಸ್ ವಾಶ್ ಮಾಡಿದ್ದೀನಿ, ಒಂದು ಪ್ಯಾಕ್ ಮಾಡಿದ್ದೀನಿ. ಮೂರು ನೋಡ್ಕೊಂಡು ಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಹಸಿ ಹಾಲು ತಗೊಳ್ತಾ ಇದ್ದೀನಿ. ಇದು ಎರಡು ಪವರ್ಫುಲ್ ರೆಮಿಡಿ ಮಾಡಿ ನಿಮ್ಮ ಮೂಗು ಮೇಲಿರೋ ಪಿಗ್ಮೆಂಟೇಷನ್ಗೆ ರಾಮಬಾಣ. ಎಟ್ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕಿದು. ಓಕೆ, ಹಸಿ ಹಾಲು ತೊಗೊಂಡಿದ್ದೀನಿ. ಈಗ ಇದನ್ನು ತೇಕೊಳ್ತೀನಿ. ಫೈನ್. ಯಾರ್ಯಾರಿಗೆ ಜಾಕಾಯಿ ಆಗಲ್ವೋ ಅವ್ರು ಟ್ರೈ ಮಾಡಬೇಡಿ ಪ್ಲೀಸ್. ಯಾರ್ಯಾರಿಗೆ ಆಗಿ ಬರುತ್ತೋ ಜಾಕಾಯಿ ಅವ್ರು ಟ್ರೈ ಮಾಡಿ. ಈ ಮೂಗು ಮೇಲೆ ಇರೋದ್ರಿಂದ ನಾನು ಹೇಳಿದ್ದೀನಿ, ಡೆಪಾಸಿಷನು ವೈಟೆಡ್ ಪ್ಲಾಕೆಟ್ಸು ಮೂಗು ಮೇಲೆ ನಾವು ಪಾರ್ಲರ್ಗೆ ಹೋದಾಗ ಎಷ್ಟು ಕಷ್ಟಪಟ್ಟವರು ಇದರಿಂದ ತೆಗಿತಾರೆ, ಪ್ಲಾಕೆಟ್ ವೈಟೆಡ್ ರಿಮೂವರ್ ಸ್ಟ್ರಿಂಗಿಂದ, ಆಯಿತಾ? ಆ ಕಡ್ಡಿ ಥರ ಇರುತ್ತೆ ನೋಡಿ. ಸೊ ಅಂಥದ್ರಲ್ಲಿ ನೀವು ಪ್ಯಾಕ್ ಹಾಕಿದ ತಕ್ಷಣ ಅದು ಹೊಟ್ಟೋಗ್ಬಿಡೋದು. ನಾವು ಪ್ಯಾಕ್ ಹಾಕೋದು ಒಳಗಡೆ ಲೇಯರ್ಗಲ್ಲ, ಮೇಲ್ಗಡೆ ಲೇಯರ್ಗೆ. ಸೊ ಅದು ಫೇಡ್ ಹಾಕ್ಕೊಂಡು ಬರುತ್ತೆ. ನಾವೇನು ಒಳಗಡೆ ಟಚ್ ಮಾಡೋಂಗಿಲ್ಲ, ನಮ್ಗೆ ಒಂದಿನ ಸಾಕು ಒಂದು ಅಪ್ಲಿಕೇಶನು. ನಾವು ಮಾಡ್ತಿರೋದು ಮೇಲ್ಗಡೆ ಲೇಯರ್ಗೆ, ಪಿಗ್ಮೆಂಟೇಷನ್ ಇರೋದು ಒಳಗಡೆ ಲೇಯರು. ನಮ್ಮ ಸ್ಕಿನ್ನು ಇನ್ನೊಂದು ಹೇಳ್ತೀನಿ ನೋಡಿ, ನಮ್ಮ ಸ್ಕಿನ್ನು 3-4 ಪದರೆಗಳಿದೆ, ಆಯಿತಾ? ಸೊ ಅದು ಒಂದೊಂದು ಲೇಯರ್ಗೆ ಹೋಗಿ ಕೆಲಸ ಮಾಡಬೇಕು. ಸೊ ಇದನ್ನು ತೇಕೊಳ್ತೀನಿ ನಾನು, ಸುಮಾರು 1 ಚಮಚದಷ್ಟು ಬೇಕು ನನಗೆ. ನೋಡಿ, ಇನ್ನೂ ಒಂಚೂರು ತಿಕ್ಕಾಗಿ ಮಾಡ್ಕೊಳ್ತಾ ಇದ್ದೀನಿ ನಾನು, ಇನ್ನೂ ತಿಕ್ಕಾಗಿ ಮಾಡ್ಕೊಳ್ತಾ ಇದ್ದೀನಿ ಪ್ಯಾಕ್ನ. ಈಗ ಇದನ್ನೊಂದು ಸ್ಪೂನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ.
ನೋಡಿ, ಒಂದು ಅರ್ಧ ಚಮಚದಷ್ಟು ನಾನು ಮುಲತಿ ಹಾಕ್ಕೊಂಡಿದ್ದೀನಿ. ಅಷ್ಟೇ ಪ್ರಮಾಣದ ಫ್ರಿಜ್ಜಲ್ಲಿಟ್ಟಿರೋ ಗಟ್ಟಿ ಮೊಸರು ಹಾಕ್ಕೊಂಡಿದ್ದೀನಿ. ಆದಷ್ಟು ಮನೇಲಿರೋ ಮೊಸರು ಉಪಯೋಗಿಸ್ಕೊಳ್ಳಿ, ಅಂಗಡಿ ಮೊಸರು ಬೇಡ ಫ್ರೆಂಡ್ಸ್. ನೋಡಿ, ನಾನು ಇದನ್ನು ಪೂರ ಕಲಸಲ್ಲ, ಅರ್ಧಂಬರ್ಧ ಕಲಿಸ್ಬಿಟ್ಟು ಇದೊಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ಫುಲ್ಲು ಕಲಸ್ಬಿಡಬೇಡಿ, ಅದು ಕಲರೇ ಚೇಂಜ್ ಆಗೋಗುತ್ತೆ. ನೋಡಿ, ಈ ಥರ ಇರಬೇಕು. ಓಕೆನಾ? ಅರ್ಧಂಬರ್ಧ ಕಲಸಿದ್ದೀನಿ. ಓಕೆ, ಇದು ರೆಸ್ಟ್ ಮಾಡಲಿ ಈಗ. ಫ್ರೆಂಡ್ಸ್, ಫೇಸ್ ವಾಶ್ ಮಾಡೋಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಚಮಚದಷ್ಟು ನಾನಿಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ. ಅರ್ಧ ಚಮಚನೇ ಇರಬೇಕು, ಜಾಸ್ತಿ ಇರಬಾರ್ದು. ಓಕೆನಾ? ಇದನ್ನು ಫೇಸ್ ವಾಶ್ಗೆ ಯೂಸ್ ಮಾಡೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಓಕೆ, ಈ ಥರ ಇರಬೇಕು. ಬನ್ನಿ ಇವತ್ತಿನ ವೀಡಿಯೋ. ಇಲ್ಲಿ ನಿನ್ನೆ ಮಾಡಿದ್ದೆ ಕಡಲೆ ಹಿಟ್ಟಿದ್ದು, ಬಟ್ ನಾನು ಅದನ್ನು ವೀಡಿಯೋ ಶೂಟ್ ಮಾಡಿಲ್ಲ. ನನಗೊಂದು ಕಮೆಂಟ್ ಬಂದಿತ್ತು, ಮ್ಯಾಮ್ ನೀವು ಮಾಡೋದು ಮಾಡಿದ್ದೀರಾ, ನಮ್ಗೆ ಅದು ವೀಡಿಯೋ ನೀವು ಸುಮ್ಮನೆ ಹೇಳಿದ್ರೆ ಅರ್ಥ ಆಗಲಿಲ್ಲ ನಮಗೆ ಅಂತ ಹೇಳಿದರು. ಸೊ ಅವ್ರಿಗೋಸ್ಕರ ಇವತ್ತು ನಾನು ಯಾವ ರೀತಿ ಮಾಡಿದೆ ಕಡಲೆ ಹಿಟ್ಟು ಮತ್ತು ಹಸಿ ಹಾಲಿಂದು ಲೇಪನ ನೋಡಿದ್ರಿ ಅಲ್ವಾ? ಇದು ಫೇಸ್ ವಾಶು ಚೆನ್ನಾಗಿ ನೋಡಿ, ಒಳ್ಳೆ ಶ್ರೀಗಂಧದ ಥರ ಆಗ್ಬಿಡ್ಬೇಕು ಅದು. ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೇಕೀಗ. ಕಡಲೆ ಹಿಟ್ಟು ಮತ್ತು ಹಾಲು, ಇವಾಗ ಒಂದು ಚಮಚ ಹಾಲಾದರೆ ಅರ್ಧ ಚಮಚ ಕಡಲೆ ಹಿಟ್ಟು. ಫೈನ್. ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಪ್ಯಾಕ್ ಥರ ಹಾಕ್ಕೊಂಬಿಟ್ಟಿರ, this is not a pack. ಓಕೆನಾ? ಈಗ ನಿಮಗೆ ನೋಡಿ ಇದರಲ್ಲೇ ಗ್ಲೋ ಗೊತ್ತಾಗುತ್ತೆ. ಹಾಕ್ಕೊಂಡು ಸುಮ್ಮನೆ 2 ನಿಮಿಷ ಇದು ಮಾಡೋದಲ್ಲ, ನಾವು ಒಳಗಡೆ ಕಳಿಸ್ಬೇಕು ಕಡಲೆ ಹಿಟ್ಟನ್ನ. ಹೆಂಗೆ ಕಳಿಸ್ಬೇಕು? ಮಸಾಜ್ ಮಾಡಿ ಮಾಡಿ ಇದು ಫುಲ್ಲು ಎಳ್ಕೊಳತ್ತೆ ನೋಡಿ ಸ್ಕಿನ್ ಒಳಗೆ. ನೋಡಿದ್ರಾ? ಫುಲ್ಲು ಎಳ್ಕೊತು ಅಂದೆ. ಈಗ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಫೈನ್. ಇದು ಫುಲ್ಲು ಡ್ರೈ ಆಗಬೇಕು. ಈಗ ನಾನು ಲೇಪನ ಹಾಕಬೇಕು. ಜಾಕಾಯ್ದು ಲೇಪನ ಮಾಡಿದ್ದೆಲ್ಲ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಗ್ಲೋ ಯಾವ ರೀತಿ ಇದೆ ಅಂತ. ಈಗ ನಾವು ಲೇಪನ ಮಾಡ್ಕೊಂಡ್ವಲ್ಲ ಜಾಕಾಯ್ದು, ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಫೈನ್. ಇದು ಇದೇ ಥರ ಇರಬೇಕು. ನಿಮಗೆ ಮೂಗು ಮೇಲಿದ್ದರೆ ಮೂಗು, ಕೆನ್ನೆ ನೋಡಿ, ಲೇಪನ ನಂದು ತಿಕ್ಕಾಗಿ ಹಾಕಬೇಡಿ, ಒಳಗಡೆ ಪೆನಿಟ್ರೇಟ್ ಆಗಬೇಕು. ಫೈನ್. ಇದನ್ನು ಹಾಕಿ ಜಸ್ಟ್ 2 to 3 seconds ಅಷ್ಟೇ, 2 to 3 seconds. ಇದು ದಿನ ಮಾಡಬೇಕು ನಿಮ್ಗೆ ಸೂಟ್ ಆದರೆ, ಆಯಿತಾ? ಯೂಶ್ವಲಿ ಮೂಗ್ ಮೇಲಿರೋ ಪಿಗ್ಮೆಂಟೇಷನ್ ಸ್ವಲ್ಪ ಏನಂತೀವಿ ಗಟ್ಟಿ ಅಂತ, ರಫು ಅಂತಲೇ ಹೇಳ್ತೀವಿ ನಾವು. ಸೊ ಅದರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು, ಬಟ್ ಡೆಫಿನೆಟಾಗಿ ಹೋಗುತ್ತೆ. ನಾವು ರೆಮಿಡೀಸ್ ಮಾಡಬೇಕು. ಈ ಜಾಕಾಯಿ, ಮುಲತಿ ಎಲ್ಲ ಫಸ್ಟ್ ಲೇಯರಿಂದ ಸೆಕೆಂಡ್ ಲೇಯರ್ಗೆ ಹೋಗೋ ಶಕ್ತಿ ಇದೆ ಇದಕ್ಕೆ, ಓಕೆನಾ? ನೋಡಿ, ಇದೊಂದು 3 to 5 minutes ಇದು ಡ್ರೈ ಆಗೋಕ್ಕೆ ಬಿಡಬೇಡಿ. ಆಮೇಲೆ ನಾನು ಪ್ಯಾಕ್ ಹಾಕ್ತೀನಿ, ಓಕೆ? ಈಗ 3 to 5 minutes ಆಗಿದೆ. ಆಮೇಲೆ ನಿಮಗೆ ಪ್ಯಾಕ್ ಮಾಡೋದು ತೋರಿಸ್ದಲ್ಲ, ಒಂದೇ ಸಲ ಮೊಸರು ಹಾಕ್ಬಿಟ್ಟು ತಿಕ್ಕಾಗಿ ಮಾಡಬೇಡಿ ಅಂತ. ಇನ್ನೂ ಅರ್ಧಂಬರ್ಧ ಇದೆ ಅಂತ ಹೇಳಿದೆ ನೋಡಿ, ನಿಮ್ಗೆ ಕಾಣ್ತಿದೆಯಾ ಅರ್ಧಂಬರ್ಧ? ಅಲ್ಲೊಂದು ಕಲರ್ ಇದೆ, ಇಲ್ಲೊಂದು ಕಲರ್ ಇದೆ ಪ್ಯಾಕು. ಈಗ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ, ಈಗ ಒಂದೇ ಕಲರ್ ಆಯಿತಾ? ಅದಕ್ಕೆ ಫಸ್ಟೇ ಈ ಥರ ಕಲಸಿಟ್ಬೇಡಿ, ನೀರು ಬಿಟ್ಕೊಳುತ್ತೆ ಅದು. ಯಾವಾಗಲೂ ಈ ಥರ ಮಾಡ್ಕೊಳ್ಳಿ. ಫಸ್ಟು ಮೂಗ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಮೂಗ್ ಮೇಲೆ ಪಿಗ್ಮೆಂಟೇಷನ್ ಇದೆ, ಉರಿ ಗಿರಿ ಏನೂ ಆಗಿರಬಾರ್ದು, ಪ್ಯಾಚ್ ಟೆಸ್ಟಲ್ಲಿ ಆಗಿರಬೇಕು. ಇದು ಏನಾರು ಆಗಿ ಬಂತು ಅಂದರೆ ನಿಜ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಪಿಗ್ಮೆಂಟೇಷನ್ ಓಡೋಗುತ್ತೆ, ಓಕೆನಾ? ಇದು ಸುಮಾರು ಒಂದು 8 ನಿಮಿಷ ಸೆಮಿ ಡ್ರೈ. ಕಡಲೆ ಹಿಟ್ಟಲ್ಲಿ ಹೆಂಗೆ ಮುಖ ವಾಶ್ ಮಾಡೋದು ಹೇಳ್ಕೊಟ್ಟೆ ಅಲ್ವಾ? ಕಡಲೆ ಹಿಟ್ಟನ್ನ ಸುಮ್ಮನೆ ಹಾಕ್ಕೊಂಡು ಸುಮ್ಮನೆ ಹಿಂಗೆ ರಬ್ ಮಾಡಿ ಎತ್ಬಿಡೋದಲ್ಲ, ಅದು ಒಳಗೆ ಹೋಗಬೇಕು, ನಿಮ್ಮ ಸ್ಕಿನ್ ಕಂಪ್ಲೀಟ್ ನಿಮ್ಮ ಸ್ಕಿನ್ ಒಳಗೆ ಹೋಗಬೇಕು. ಅಲ್ಲಿವರೆಗೆ ನೀವೇನು ಮಾಡಬೇಕು? ಮಸಾಜ್ ಮಾಡಬೇಕು. ಎಷ್ಟು ಜನ ಮಸಾಜ್ ಮಾಡ್ತಿದ್ರಿ ಹೇಳಿ? ನನಗೆ ಗೊತ್ತಿದ್ದಂಗೆ 2-3 ಜನ ಅಷ್ಟೇ ಅಲ್ವಾ? ಅದು ಒಳಗಡೆ ನಾವು ಏನು ಹಾಕಿದ್ರೂ ಒಳಗಡೆ ಕಳಿಸ್ಬೇಕು ಅಲ್ವಾ? ಆವಾಗಲೇ ಅದರ ಬೆನಿಫಿಟ್ ನಮಗೆ ಹೊರಗಡೆ ಬರೋದು. ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನಾಗೆ ನೋಡಿ. ಕೆನ್ನೆ ಮೇಲೆ ಪಿಗ್ಮೆಂಟೇಷನ್ ಹೋಗಿದೆ, ಮೂಗ್ ಮೇಲೆ ಹೋಗಲ್ಲ, ಅವೆಲ್ಲ ಸುಳ್ಳು. ಹೋಗುತ್ತೆ ಅಂದರೆ ಹೋಗೇ ಹೋಗುತ್ತೆ. ಅದು ಮೂಗ್ ಮೇಲಾಗಿರ್ಬೋದು, ಕಿವಿ ಮೇಲಾಗಿರ್ಬೋದು, ಹಣೆ ಮೇಲಾಗಿರ್ಬೋದು. It will take time. But ಮೂಗ್ ಮೇಲಂತೂ it will take time, definitely it will go. ಈ ರೆಮಿಡಿ ಮಾಡಿ ನೀವು, ಓಕೆನಾ? ಕಡಲೆ ಹಿಟ್ಟಲ್ಲಿ ಇದೇ ಥರ ಮುಖ ವಾಶ್ ಮಾಡಬೇಕು. ಅದು ಫಸ್ಟು ನಾನು ಹೇಳ್ತೀನಿ, ಈ ಮುಲತಿ ಮತ್ತು ಜಾಕಾಯಿ ಪ್ರೊಸೀಜರ್ ಮುಂಚೆ ದಯವಿಟ್ಟು ಪಿಗ್ಮೆಂಟೇಷನ್ ಯಾರ್ಯಾರು ಮಾಡ್ಕೊಳ್ತಿದ್ದೀರೋ ಪ್ರೊಸೀಜರು, ಪಿಂಪಲ್ಸ್ ಯಾರ್ಯಾರು ಮಾಡ್ಕೊಳ್ತಿದ್ದೀರೋ, ಸ್ಕಾರ್ಸ್ ಯಾರ್ಯಾರು ಮಾಡ್ಕೊಳ್ತಿದ್ದೀರೋ, ನನ್ನ ಮುಖ ಏನಂತೀವಿ ಒಂದು ಚೂರು ಇದಿರಬಾರ್ದು, ಡರ್ಟ್ ಇರಬಾರ್ದು, ಪಿಂಪಲ್ಸ್ ಇರಬಾರ್ದು, ಸ್ಕಾರ್ ಇರಬಾರ್ದು, ಕ್ಲಾರಿಟಿ ಇರಬೇಕು, ಪಳಪಳ ಅಂತ ಹೊಳಿತಿರಬೇಕು. ಕಡಲೆ ಹಿಟ್ಟಲ್ಲಿ ಮುಖ ತೊಳಿ, ಹಸಿ ಹಾಲು ಹಾಕು, ಅದೇ ಫಸ್ಟ್ ರಾಮಬಾಣ, ಓಕೆನಾ? ಇದು 8 ನಿಮಿಷಕ್ಕೆ ಒಳಗೆ ನಾನು ತೆಗಿತೀನಿ. ಇದು ಸೆಮಿ ಡ್ರೈ ಆಗಿ 8 ಮಿನಿಟ್ಸ್ ಆಗಿದೆ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ನೋಡಿ.
ಸೊ ಇದನ್ನು ನೀವು ದಿನಾ ಮಾಡಬೇಕು, 24/7, ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ. ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ, ಓಕೆ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ. ನಿಮ್ಗೆ ವಿತ್ ಶೈನಿಂಗ್ ಬರುತ್ತೆ. ನಾ ಹೇಳಿದೆ ಮೊಸರನ್ನು ಯೂಸ್ ಮಾಡಿ ಅಂತ, ಓಕೆನಾ? ಅಥವಾ ಮೊಸರು ಬದಲು ಹಸಿ ಹಾಲು ಯೂಸ್ ಮಾಡ್ಬೋದು, ಬಟ್ ಅದು ಎಲ್ಲ ತಣ್ಣಕ್ಕಿದ್ರೆ ಬೆಟರ್. ಒಂದು ನಿಮಗೆ ಸ್ಕಿನ್ಗೆ ತಣ್ಣಕ್ಕಿರುತ್ತೆ ನಂಬರ್ 1. ಅದು ಬಿಟ್ಟು ಪಾಸಿಟಿವ್ ನೋಟಲ್ಲಿ ನಿಮಗೆ ಅದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಗ್ಲೋಯಿಂಗ್ ಬರುತ್ತೆ. ಸೊ ತಣ್ಣಕ್ಕಿರೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಸ್ಕಿನ್ ಗೊತ್ತಾ? ನೀವೇ ಮುಟ್ಕೊಳ್ತಾ ಇರ್ಬೋದು ನಿಮ್ಮ ಸ್ಕಿನ್ನ ಅವಾಗವಾಗ. ಸೊ ಈ ಅದ್ಭುತವಾದ ವೆರಿ ಪವರ್ಫುಲ್ ರೆಮಿಡಿನ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಈಗ ಮುಲತಿ ಸಿರಮ್ ಹಾಕ್ಕೊಳ್ಳಿ. ನನ್ನ ಮುಲತಿ ಸಿರಮ್ ಕಂಪ್ಲೀಟಾಗಿ ಖಾಲಿ ಆಗೋಗಿದೆ. ನಾನು ನೆಕ್ಸ್ಟು ಮುಲತಿ ಸಿರಮ್ ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ. ತುಂಬ ರಿಕ್ವೆಸ್ಟ್ ಇದೆ ಮುಲತಿ ಸಿರಮ್ಗೆ. ಸೊ ಅದು ಒಂದು ಜಾದು ಅಂತಲೇ ಹೇಳ್ಬೋದು. ಸೊ ಕಡಲೆ ಹಿಟ್ಟಿಂದ ಫೇಸ್ ವಾಶ್ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟೆ, ಲೇಪನ ಹೇಳ್ಕೊಟ್ಟಿದ್ದೀನಿ, ಕಡಲೆ ಹಿಟ್ಟನ್ನ ಯಾವ ರೀತಿ ಒಳಗಡೆ ಸ್ಕಿನ್ ಒಳಗೆ ಪೆನಿಟ್ರೇಟ್ ಮಾಡಿಸ್ಬೇಕು ಅಂತಲೂ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮುಲತಿ ಎಟ್ಟೆಗೇನು ಮೊಸರು, ತಣ್ಣಗಿರೋ ಮೊಸರು ಹಾಕಿ ಪ್ಯಾಕು. ಯಾವುದೇ ಕಾರಣಕ್ಕೂ ಅಂಗಡಿ ಮೊಸರು ಯೂಸ್ ಮಾಡಬೇಡಿ. ಮನೇಲಿ ಒಂದು ದಿನ ರಾತ್ರಿ ಎಪ್ಪಾಕಿರೋ ಗಟ್ಟಿ ಮೊಸರು ಹಾಕೊಳ್ಳಿ, ಓಕೆನಾ? ಅದು ಕಲಸೋದು ಹೇಳ್ಕೊಟ್ಟಿದ್ದೀನಿ ಮುಲತಿನ, ಎಲ್ಲ ಒಂದೇ ಸಲ ಹಾಕೊಂಡು ಕಲಸೋದಿಲ್ಲ, ಅದು ಕನ್ಸಿಸ್ಟೆನ್ಸಿ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ, ಓಕೆನಾ? ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಇನ್ನೇನೋ ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಡೆಫಿನೆಟಾಗಿ ಕಮೆಂಟ್ ಸೆಕ್ಷನ್ಗೆ ಹಾಕಿ, ಓಕೆನಾ? ಹೋಗ್ಬರ್ಲಾ?